ಇದು ರಸ್ತೆಯೋ ಅಥವಾ ಗದ್ದೆಯೋ? ರಸ್ತೆಯಲ್ಲಿ ಭತ್ತದ ನಾಟಿ ಮಾಡಿ ಗ್ರಾಮಸ್ಥರ ಆಕ್ರೋಶ. ಓಟ್ ಕೇಳೋಕೆ ಬರ್ಲಿ ಮಾಡ್ತೀವಿ. ಮಳೆ ಬಂದ್ರೆ ಸಾಕು ಗದ್ದೆಯಂತಾಗುವ ರಸ್ತೆಯ ಬಗ್ಗೆ ಗ್ರಾಮಸ್ಥರು ಕಿಡಿಕಾರಿದ್ದಾರೆ. ರಸ್ತೆಯನ್ನ ಅಭಿವೃದ್ಧಿಪಡಿಸುವಂತೆ ನಿರಂತರವಾಗಿ ಮನವಿ ಮಾಡಿದ್ರೂ ಕೂಡ ತಲೆ ಕೆಡಿಸಿಕೊಳ್ಳದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಬಗ್ಗೆ ಕಿಡಿಕಾರಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಓಟ್ ಕೇಳೋಕೆ ಬಂದಾಗ ಅವರಿಗೆ ಬುದ್ಧಿ ಕಲಿಸ್ತೀವಿ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಗದ್ದೆಯಂತಾದ ರಸ್ತೆಯಲ್ಲಿ ಭತ್ತದ ನಾಟಿ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಂಜನಗೂಡು ತಾಲೂಕು ಹರದನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಹದೇವನಗರ ಗ್ರಾಮಸ್ಥರ ಪರಿಸ್ಥಿತಿ ಇದಾಗಿದ್ದು, ಗ್ರಾಮಕ್ಕೆ ಸಂಪರ್ಕ ಕೊಡಲು ಇರುವುದೊಂದೇ ರಸ್ತೆಯಾಗಿದೆ. ಅಭಿವೃದ್ಧಿ ಕಾಣದೆ ರಸ್ತೆ ತೀವ್ರ ಹದಗೆಟ್ಟು ಹೋಗಿದೆ. ಮಳೆ ಬಂದ್ರೆ ಮನುಷ್ಯರ ಓಡಾಟವಿರಲಿ, ವಾಹನಗಳ ಸಂಚಾರ ಕೂಡ ದುರ್ಗಮವಾಗುತ್ತದೆ. ಗ್ರಾಮಕ್ಕೆ ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ, ವಿದ್ಯುತ್ ಕಣ್ಣ ಮುಚ್ಚಾಲೆ ಬೇಸರ ಉಂಟು ಮಾಡಿದೆ. ಒಳಚರಂಡಿ ವ್ಯವಸ್ಥೆಯಂತೂ ಎಕ್ಕುಟ್ಟು ಹೋಗಿದ್ದು, ಶಾಲೆ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ರಸ್ತೆಯು ಹದಗೆಟ್ಟರೆ ಗ್ರಾಮಸ್ಥರ ಸಹನೆ ಕಟ್ಟೆ ಒಡೆಯುತ್ತದೆ. ಗದ್ದೆಯಂತಾದ ರಸ್ತೆಯಲ್ಲಿ ಗ್ರಾಮಸ್ಥರು ಭತ್ತದ ನಾಟಿ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದಿವಂಗತ ಮಾಜಿ ಶಾಸಕ ಬೆಂಕಿ ಮಹಾದೇವರವರು ಹೆಸರಿನಲ್ಲಿ ರಚನೆಯಾದಂತಹ ಮಹಾದೇವನಗರದ ಗ್ರಾಮಸ್ಥರು ಮೂಲಭೂತ ಸೌಕರ್ಯ ಕಾಣದೆ ಹಿಡಿಶಾಪವನ್ನ ಹಾಕ್ತಿದ್ದಾರೆ. ರಸ್ತೆ ಅಭಿವೃದ್ಧಿಪಡಿಸದಿದ್ದಲ್ಲಿ ಮುಂದಿನ ಎಲ್ಲ ಮಾದರಿಯ ಚುನಾವಣೆಗಳಿಗೆ ಬಹಿಷ್ಕಾರ ಹಾಕುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸ್ಥಳೀಯ ಶಾಸಕರಾದ ದರ್ಶನ್ ಧ್ರುವನಾರಾಯಣರವರು ಇತ್ತ ಗಮನ ಹರಿಸಬೇಕಾಗಿದೆ. ಅಧಿಕಾರಿಗಳ ಕಿವಿ ಹಿಂಡಿ ಗ್ರಾಮಸ್ಥರ ಬೇಡಿಕೆಗಳನ್ನ ಈಡೇರಿಸಬೇಕಾಗಿದೆ ಅಂತ ಹೇಳಿದರು.
ಹೆಂಗಸರು ಮತ್ತೆ ಯಾವುದೇ ವೃದ್ಧಾಪ್ಯ ವ್ಯಕ್ತಿಗಳು ಓಡಾಡ್ಲಿಕ್ಕೆ ತುಂಬಾ ತೀರಾ ಹದಗೆಟ್ಟೋಗಿದೆ. ಈಗ ನೀವೇ ನೋಡಿದ್ರಿ ಯಾವ ರೀತಿಯಾಗಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ನಾಟಿ ಹಾಕ್ತಾ ಇದ್ದೀವಿ. ನಾಟಿ ಹಾಕ ಅವ್ರು ಬರಬೇಕು. ಇಲ್ಲಿ ಶಾಸಕರಾದಂಥ ವ್ಯಕ್ತಿ ವೋಟ್ ಕೇಳೋಕ್ಕೂ ಬರಲ್ಲ ಅಂತಂದ್ಮೇಲೆ ನಮ್ಮ ಬಡಾವಣೆಗೆ ಅಟ್ಲೀಸ್ಟ್ ಅಲ್ಲಿ ಯಾವ್ದು ನಮ್ಮ ಮಾಧವನಗರ ಇದೆ ಅಂತಂತಾನೆ ಗೊತ್ತಿಲ್ಲ, ಮರ್ತು ಬಿಟ್ಟಾರೆ ಅವರು. ಇಲ್ಲಿ ಆ ಪ್ಲೇಸ್ ಬರ್ತಾರೆ, ಅಲ್ಲಿ ಟಾಟಾ ಬಾಯ್ ಬಾಯ್ ಮಾಡ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಈ ರೀತಿ ಆಗ್ಬಿಟ್ಟೈತೆ ನಮ್ಮ ಪರಿಸ್ಥಿತಿ. ನಮ್ಮ ಜನಗಳ ನಮ್ಮ ಊರಿನ ಯಜಮಾನರಿದ್ದಾರೆ, ಅವ್ರನ್ನ ಒಂದ್ಸಲಿ ಮಾತಾಡ್ಸಿ ಸರ್.
ಲಕ್ಷ್ಮಮ್ಮ ಅಂತ. ಇಲ್ಲಿ ರೋಡಲ್ಲಿ ಮಹಾದೇವನಗರ ಕಟ್ಟು ತೊಳಿಂದ್ವಿ. ಆಗ ಬೆಂಕಿ ಮದೇವಪುರ ಇದ್ದಾಗ ರೋಡು ಸರಿಯಾಗಿತ್ತು. ಇವಾಗ ನಮ್ಗೆ ಹೊಲ್ಕ ಜಮೀನ್ಗೆ ಹೋಗಕ್ಕೆ, ಮಕ್ಕಳು ಸ್ಕೂಲಿಂದ ಬರೋಕೆ, ನಮ್ಗೆ ಹೋಗಕ್ಕೆ ಮನಕ್ಕೆ ಈ ರೋಡ್ ನಮ್ಗೆ ಸರಿ ಇಲ್ಲ. ನಮ್ಗೆ ರೋಡ್ ಮಾಡ್ಕೊಡಿ. ನಮ್ಗೆ ತಿರ್ಗಾಡಕ ದಾರಿ ಸಾಧ್ಯವಿಲ್ಲ. ನಮ್ಗೆ ಜಾರ್ ಬೀಳಂಗಾಯ್ತ. ತಿಂದ ಮಕ್ಕ ತಿಂದ ಸ್ಕೂಲಿಂದ ಬರಬೇಕು. ಈಗ ಅಲ್ಲಿ ಮಹಾದೇವನಗರ ಒಂದು 100 ಒಕ್ಲಿ ಅವ್ರ ಇತ್ತಿಂದ ತಿಂದ ಹೋಗೋರ್ಗ ಬರೋರ್ಗ ಸ್ಕೂಲ್ ಮಕ್ಳಿಗ ರೋಡು ಅದ್ವಿಲ್ಲ. ನಮ್ಗೆ ಹೋಗಕ್ ಬರಕ ಹಿಂಸೆ ಇಲ್ಲಿ. ನಮ್ಗೆ ರೋಡ್ ಮಾಡ್ಕೊಡಿ.
ಯಾರು ಕೇಳೋರು ಇಲ್ಲ.
ಯಾರು ಓಟಿಗೆ ಮಾತ್ರ ಬರ್ತಾರ, ಇನ್ನು ನಮ್ಗೆ ಏನ ಸಮಸ್ಯೆಗಳು ಅಂತ ಯಾರು ಕೇಳೋರಿಲ್ಲ ಇಲ್ಲಿ. ಅಧೀನಗಳು ಏನೂ ಇಲ್ಲ ಇಲ್ಲಿ. ಸ್ಕೂಲ್ ಮಕ್ಕ ಬರಕ್ಕೆ ಹಿಂಸೆ ಇಲ್ಲಿ, ಹೊಸಿ ಹಿಂಸೆ ಇಲ್ಲ.
ಬಿದ್ದು ಬಿದ್ದು ಹೋಯ್ತು.
ಬಿದ್ದು ಬಿದ್ದು ಹೋಯ್ತವ. ನಮ್ಗೆ ರೋಡ್ ಮಾಡ್ಕೊಡಿ. ಹೋಗೋರ್ ಬರೋರ್ಗ ಹಿಂಸೆ ಇಲ್ಲಿ. ರೋಡ್ ಆಗ್ಬೇಕು ನಮ್ಗೆ. ಇದು ನಮ್ದು ಹತ್ರದಲ್ಲೇ ಇರೋದು, ನಾವು ಮನೆ ಕಟ್ತೀವಿ. ಈಗ ನಮಗೂ ಮಕ್ಕ ಸಣ್ಣ ಮಕ್ಕ, ನಮಗೂ ಹೋಗಕ್ಕೆ ಬರಕ ಹಿಂಸ. ನಮಗೂ ಮನೆ ಮಾಡ್ಕೊಡಿ, ರೋಡ್ ಮಾಡ್ಕೊಡಿ ತಿರ್ಗಾಡೋರ್ಗ. ಈ ಪಟ್ಟಿ ಓಟ್ ಕೇಳಕ್ ಬಂದಾರ ಹೊರ್ತು ಇನ್ನು ರೋಡ್ ಹೆಂಗದ ಅನ್ನೋದು ಯಾರು ಬಿದ್ರು ಇಲ್ಲಿ ಕೇಳೋರಿಲ್ಲ. ಮಾತ್ರ ಓಟ್ ಮಾತ್ರ ಊರವರೆಲ್ಲ ಬರ್ತಾರೆ ನಮ್ಗೆ ಹಾಕಿ ಅಂತ. ಇದು ಮಾತ್ರ ರೋಡ್ ಯಾರು ಅದಕ್ಕೆ ನಮ್ಗೆ ಮಾಡ್ಕೊಡೋರಿಲ್ಲ.
ಪಂಚಾಯತಿ ಮೆಂಬರ್ ಸುಧಾ ಮೆಂಬರ್ಗಳು ಸುಧಾ ಇಲ್ಗ ತರಾಕಿಲ್ಲ.
ಈ ಕಡೆ ಯಾರು ತಿರುಗಿ ನೋಡ್ತಾ ಇಲ್ಲ. ಇಲ್ಲಿ ಮಾದೇವನಗರ ಆಗದಂತ ಇಡೀ ಊರಿಗೆ ಗೊತ್ತಾಗದ, ಮಂಡಲ ಪಂಚಾಯತಿಗೆಲ್ಲ ಗೊತ್ತಾಗದ ಇಲ್ಲಿ ಮಾದೇವನಗರ ಆಗದಂತ. ಅವ್ರಿಗೆ ಯಾರಿಗೂ ಕನಿಕರಣ ಇಲ್ವಿ ರೋಡ್ ಮೇಲೆ.
ಸೈಡ್ ಕೊಡಿ ಸ್ವಲ್ಪ ಓರಿಯವರು.